Forty five ಮತ್ತು ಮಾರ್ಕ್ ಈ ಎರಡು ಸಿನಿಮಾಗಳನ್ನು ಒಂದೇ ದಿನ ನೋಡಿದೆ. ಹಾಗಾಗಿ ಎರಡು ಸಿನಿಮಾಗಳನ್ನು ಒಟ್ಟಿಗೆ ರಿವ್ಯೂ ಮಾಡಿದರೆ ಹೇಗಿರುತ್ತೆ ಅಂತ ಅನ್ನಿಸ್ತು. ಬನ್ನಿ ಹಾಗಿದ್ರೆ ಈ ಎರಡು ಸಿನಿಮಾಗಳನ್ನು ನೋಡಿ ನಮ್ಗೆ ಅನ್ನಿಸ್ತು ಅಂತ ನೋಡೋಣ. ಹಾಗೆ ಇವೆರಡರಲ್ಲಿ ಯಾವ ಸಿನಿಮಾ ಇಷ್ಟ ಆಯಿತು ಅಂತ ನೋಡೋಣ. ಫಾರ್ಟಿ ಫೈವ್ ಇದು ಅರ್ಜುನ್ ಜನ್ಯ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಸಿನಿಮಾ. ಇನ್ನು ಸಿನಿಮಾದ ಕತೆಗೆ ಬರೋದಾದರೆ, ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿ ಅವನು ಕೆಲಸಕ್ಕೆ ಹೋಗಬೇಕಾದ್ರೆ ಒಂದಿನ ತನ್ನ ಬೈಕಿಂದ ನಾಯಿಗೆ ಗುದ್ದು ಬಿಡ್ತಾನೆ. ಸೊ ನಾಯಿ ಅಲ್ಲೇ ಸತ್ತೋಗ್ಬಿಡುತ್ತೆ. ಸೊ ಇಲ್ಲಿಂದ ಈ ನಾಯಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಆ ವ್ಯಕ್ತಿ ಅಂದರೆ ವಿನಯ್ ಏನಿದ್ದಾನೆ ಅವನ ಕತೆ ಇಲ್ಲಿಂದಾನೇ ಚೇಂಜ್ ಆಗೋದು. ಅಲ್ಲಿಂದ ಅವನ ಕತೆ ಹೇಗೆ ಹೋಗುತ್ತೆ, ಆ ನಾಯಿ ಅರ್ದು, ಇದನ್ನೆಲ್ಲ ನೀವು ಸಿನಿಮಾ ನೋಡಿನೇ ತಿಳ್ಕೊಬೇಕು. ಇನ್ನು ಫಸ್ಟ್ ಹಾಫ್ ತುಂಬ ಡೀಸೆಂಟಾಗಿ ಹೋಗ್ತಿರುತ್ತೆ. upendra ಅವರು ಮತ್ತು Raj b Shetty ಅವರ ನಡುವೆ ಈ ಸಿನಿಮಾ ರನ್ ಆಗ್ತಿರುತ್ತೆ. ಇನ್ನೇನು ಫಸ್ಟ್ ಹಾಫ್ ಮುಗಿಯುತ್ತೆ, ಅಲ್ಲಿವರೆಗೂ ನಮ್ಮ ತಲೆಯಲ್ಲಿ ಬಂದ ಪ್ರಶ್ನೆ ಒಂದೇ, ಶಿವಣ್ಣ ಎಲ್ಲಿ ಅಂತ. ಅದೇ ಟೈಮ್ಗೆ ಶಿವಣ್ಣ ಅವರ ಎಂಟ್ರಿ ಆಗುತ್ತೆ. ಆ ಒಂದು ಎಂಟ್ರಿ ತುಂಬ ಚೆನ್ನಾಗಿತ್ತು. ಅಲ್ಲಿಗೆ ಇಂಟರ್ವಲ್. ಇನ್ನು ಸೆಕೆಂಡ್ ಹಾಫಲ್ಲಿ ಶಿವಣ್ಣ ಅವರಿಗೆ ಸ್ವಲ್ಪ ಜಾಸ್ತಿ ಸ್ಪೇಸ್ ಕೊಟ್ಟಿದ್ದಾರೆ. ಅದು ಪಾಸಿಟಿವ್ ಆಗಿತ್ತು ಅಂತ ಹೇಳ್ತೀನಿ. ಯಾಕಂದರೆ ಶಿವಣ್ಣ ಅವರು ಸ್ಕ್ರೀನ್ ಮೇಲೆ ಬರೋವರೆಗೂ ಸಿನಿಮಾದ ಗ್ರಾಫ್ ಕೆಳಗೆ ಇಳಿತಾನೆ ಇತ್ತು. ಅದೇ ಸಮಯಕ್ಕೆ ಶಿವಣ್ಣ ಅವರ ಎಂಟ್ರಿ ಆದಮೇಲೆ ಆ ಒಂದು ಗ್ರಾಫ್ ಏನಿದೆ ಅದು ಸಡನ್ ಆಗಿ ಮೇಲೆ ಇರುತ್ತೆ. ಇನ್ನು ಸೆಕೆಂಡ್ ಹಾಫಲ್ಲಿ ಫ್ಯಾನ್ ಮೂಮೆಂಟ್ಸ್ ಅಂತ ತುಂಬ ಇದ್ವು. ಶಿವಣ್ಣ ಮತ್ತು upendra ಅವರು ಮೀಟ್ ಆದಾಗ ಅಲ್ಲಿ ಬರೋ ಬಿ ಜಿ ಎಮ್ ಇರ್ಬೋದು, ಅದಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಕೆಲವೊಂದು ಕಾಮಿಡಿ ಚೆನ್ನಾಗಿತ್ತು. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಅದು ನಮ್ಮ Raj b Shetty ಅವರು ನಮ್ಮ ಶಿವಣ್ಣ ಅವರಿಗೆ ನೀವು ಯಾವತ್ತಾದರೂ ನಿಮ್ಮ ಕೈಯಲ್ಲಿ ಲಾಂಗ್ ಹಿಡಿದಿದ್ದಾರ ಅನ್ನೋ ಆ ಒಂದು ಮಾತೇನಿದೆ ಅದು ತುಂಬ ನಗು ತರಿಸಿತ್ತು. ಯಾಕಂದರೆ ಆ ಥರದ ಒಂದು ಸಿಚುವೇಶನ್ನ ಅಲ್ಲಿ ನಮ್ಮ ನಿರ್ದೇಶಕರು ಕ್ರಿಯೇಟ್ ಮಾಡಿದರು. ಇನ್ನು ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳೋದಾದರೆ ಸಿನಿಮಾದ ಬಿಗ್ಗೆಸ್ಟ್ ಪಾಸಿಟಿವ್ ಅಂಶ ಅಂದರೆ ಅದು ಇದರ ಕ್ಲೈಮ್ಯಾಕ್ಸ್. ಬರೋಬ್ಬರಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಶಿವತಾಂಡವ ಅಂತ ಹೇಳ್ಬೋದು. ಅದನ್ನು ನಾನು ಪೂರ್ತಿ ಬಿಡ್ಸೋಕ್ಕಾಗಲ್ಲ, ನೀವು ಅದನ್ನು ಸಿನಿಮಾ ನೋಡಿನೇ ತಿಳ್ಕೊಬೇಕಾಗುತ್ತೆ. ಇನ್ನು ಇವೆಲ್ಲ ಪಾಸಿಟಿವ್ ಆದರೆ, ಇನ್ನು ನೆಗೆಟಿವ್ ಅಂತ ಬಂದರೆ ಸಿನಿಮಾದ ಕಲರ್ ಗ್ರೇಡಿಂಗ್ ಏನಿದೆ ಅದು ಕೆಲವೊಂದು ಕಡೆ ಆ ಒಂದು ಫಿಲ್ಟರ್ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಇಡೀ ಸಿನಿಮಾನೇ ಆ ಒಂದು ಫಿಲ್ಟ್ರಲ್ಲಿ ಇದ್ದಿದ್ರಿಂದ ಅದು ತುಂಬ ವಾರ್ಮ್ ಆಗಿ ಕಾಣಿಸ್ತಿತ್ತು ಅಂತ ಹೇಳ್ತೇನೆ. ಅದನ್ನು ಬಿಟ್ಟರೆ ಸಿನಿಮಾದ ರೇಟಿಂಗ್ ಇನ್ನೂ ಸ್ವಲ್ಪ ಬೆಟರ್ ಆಗಿ ಮಾಡ್ಬೋದಿತ್ತು. ಹಾಗೆ ವಿ ಎಫ್ ಎಕ್ಸ್ ಕೂಡ ಇನ್ನೂ ಸ್ವಲ್ಪ ಬೆಟರ್ ಆಗಿ ಮಾಡ್ಬೋದಿತ್ತು. ಇನ್ನು ಸಿನಿಮಾದ ಮ್ಯೂಸಿಕ್ ವಿಚಾರಕ್ಕೆ ಬಂದರೆ ನನಗೆ ಕೆಲವೊಂದು ಕಡೆ ಬಿ ಜಿ ಎಮ್ ತುಂಬಾ ಅಂದರೆ ತುಂಬ ಇಷ್ಟ ಆಗಿತ್ತು. ಹಾಗೆ ಕೆಲವೊಂದು ಕಡೆ ಕಷ್ಟನೂ ಆಗಿತ್ತು ಅಂತ ಹೇಳ್ತೇನೆ. ಯಾಕಂದರೆ ಇದು ಅರ್ಜುನ್ ಜನ್ಯ ಅವರೇ ನಿರ್ದೇಶಿಸಿ ಮ್ಯೂಸಿಕ್ ಮಾಡಿದಂತಹ ಸಿನಿಮಾ. ಸೊ ಹಾಗಾಗಿ ಅವರ ಮ್ಯೂಸಿಕ್ ಮೇಲೆ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದ್ದಿದ್ದಂತೂ ನಿಜ. ಬಟ್ ಆ ಒಂದು ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ ಅಂತ ಹೇಳ್ತೀನಿ. ಓವರಾಲ್ ಆಗಿ ಹೇಳೋದಾದರೆ ಒಂದು ಗುಡ್ ಅಬೋ ಎವರೇಜ್ ಸಿನಿಮಾ ಅಂತ ಹೇಳ್ಬೋದು. ಇನ್ನು ನಮ್ಮ kiccha sudeep ಅವರ ಮಾರ್ಕ್ ಸಿನಿಮಾ ಬಗ್ಗೆ ಹೇಳೋದಾದರೆ ಇದು ವಿಜಯ್ ಕಾರ್ತಿಕೇಯ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಸಿನಿಮಾ. ಇನ್ನು ಸಿನಿಮಾದ ಕತೆಗೆ ಬರೋದಾದ್ರೆ ಅಜಯ್ ಮಾರ್ಕಂಡೇಯ ಅನ್ನೋ ಪೊಲೀಸ್ ಆಫೀಸರ್ ಏನಿದ್ದಾನೆ ಅವನು ಸಸ್ಪೆನ್ಷನ್ ಇದ್ದಾನೆ. ಇನ್ನೊಂದು ಕಡೆ ಸುಮಾರು ಹದಿನೆಂಟು ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದಾರೆ. ಹದಿನೆಂಟು ಮಕ್ಕಳಲ್ಲಿ ನಮ್ಮ ಅಜಯ್ಗೆ ಬೇಕಾಗಿರೋ ಒಂದು ಮಗು ಇದೆ. ಸೊ ಹಾಗಾಗಿ ಈ ಒಂದು ಮಿಷನ್ ಅಲ್ಲಿ ಅವನು ಕೈ ಹಾಕ್ತಾನೆ. ಅದು ಸಕ್ಸಸ್ ಆಗುತ್ತಾ ಅಥವಾ ಇಲ್ವಾ ಇದನ್ನೆಲ್ಲ ನೀವು ಸಿನಿಮಾ ನೋಡಿನೇ ತಿಳ್ಕೊಬೇಕಾಗುತ್ತೆ. ಇನ್ನು ಫಸ್ಟ್ ಹಾಫಲ್ಲಿ ಕತೆ ಟೇಕಪ್ ಆಗೋಕ್ಕೆ ಟೈಮ್ ಜಾಸ್ತಿ ತಗೊಂಡಿಲ್ಲ. ಸಿನಿಮಾ ಸ್ಟಾರ್ಟಿಂದಾನೇ ಕತೆ ಸ್ಟಾರ್ಟ್ ಆಗುತ್ತೆ. ಅವನ ಗುರಿ ಏನು, ಅವನ ಎದುರಾಳಿ ಯಾರು, ಈ ಥರ ಅಂಶಗಳನ್ನು ಸಿನಿಮಾ ಸ್ಟಾರ್ಟಲ್ಲೇ ಹೇಳ್ತಾರೆ.
ಇವೆಲ್ಲ ನನಗೆ ಇಷ್ಟ ಆಯಿತು. ಯಾಕಂದರೆ ಈ ಥರದ ಸಿನಿಮಾಗಳು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಓಕೆ, ಈ ಥರದ ಒಂದು ಕತೆ ಇದೆ, ಇವನು ವಿಲ್ಲನ್ನು, ಈಗ ನಮ್ಮ ಹೀರೋ ಏನು ಮಾಡ್ತಾನೆ ಇಷ್ಟು ಹೇಳಿ ಒಂದು ರೂಟ್ ಹಾಕಿಕೊಡ್ತಾರೆ. ಆ ಒಂದು ರೂಟಲ್ಲೇ ಸಿನಿಮಾ ರನ್ ಆಗುತ್ತೆ, ಬೇರೆ ಕಡೆ ಎಲ್ಲೂ ತಲೆ ಹಾಕಿಸ್ಕೊಡಲ್ಲ. It was so good ಅಂತ ಹೇಳ್ತೇನೆ. ಇಲ್ಲಿ ನನಗೆ ಕೆಲವೊಂದು ಆ್ಯಕ್ಷನ್ ಸೀನ್ಸ್ ತುಂಬ ಇಷ್ಟ ಆಗಿದ್ದು, ಒಂದು ಹೀರೋನ ಎಂಟ್ರಿ ಆದಮೇಲೆ ಇನ್ನೊಂದು ಅರ್ಧ ಗಂಟೆ ಆದಮೇಲೆ ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದರ ವಿಜುವಲ್ಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ತೇನೆ. ಇನ್ನು ಸೆಕೆಂಡ್ ಹಾಫಲ್ಲಿ ನಮ್ಮ ಹೀರೋಗೆ ಇರೋ ಚಾಲೆಂಜಸ್ ಇನ್ನೂ ಟಫ್ ಆಗ್ತಾ ಹೋಗುತ್ತೆ. ಬಟ್ ಅದು ಎಷ್ಟು ಟಫ್ ಆಗಿರುತ್ತೋ ಅಷ್ಟೇ ಸಲೀಸಾಗಿ ಆ ಒಂದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿಬಿಡ್ತಾನೆ. ಇಲ್ಲಿ ನಮ್ಮ ಅಜಯ್ ಮಾರ್ಕಂಡೇಯ ಮುಟ್ಟಿದ್ದೆಲ್ಲ ಚಿನ್ನ, ಆ ರೀತಿ ಕತೆ ಇದೆ. ಇದು ಕೆಲವೊಂದು ಕಡೆ ಪಾಸಿಟಿವ್ ಆಗಿತ್ತು, ಇನ್ನು ಕೆಲವೊಂದು ಕಡೆ ನೆಗೆಟಿವ್ ಕೂಡ ಆಗಿತ್ತು ಅಂತ ಹೇಳ್ತೀನಿ. ಇನ್ನು ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು. ನಮ್ಮ ಅಜಯ್ ಮಾರ್ಕಂಡೇಯ ಮಕ್ಕಳನ್ನ ಹಿಡ್ಕೊಂಡು ನೀರಿನಲ್ಲಿ ಈಜಿಕೊಂಡು ಕಾಪಾಡಿದ್ದೇನಿದೆ ಅದಂತೂ ಅದ್ಭುತವಾಗಿ ಕಾಣಿಸ್ತಿತ್ತು. ಅದು ಒಂಥರ ರಿಯಲಿಸ್ಟಿಕ್ ಆಗಿತ್ತು ಅಂತ ಹೇಳ್ತೀನಿ. ಇನ್ನು ನನಗೆ ಈ ಒಂದು ಸಿನಿಮಾದಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಅದು ಮೂರು ಅಂಶಗಳು. ಒಂದು ಸುದೀಪ್ ಅವರ ಆ್ಯಕ್ಟಿಂಗ್, ಮಾಸ್ ಲುಕ್ಕಲ್ಲಿ ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಎರಡನೇದು ಸಿನಿಮಾದ ವಿಜುವಲ್ಸ್ ಕ್ವಾಲಿಟಿ, ಅದಂತೂ ತುಂಬ ಚೆನ್ನಾಗಿತ್ತು. ಇನ್ನು ಮೂರನೇದು ನಮ್ಮ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್, ಫಸ್ಟಿಂದ ಕೊನೆಯವರೆಗೂ ಆ ಒಂದು ಫ್ಲೋ ಎಲ್ಲೂ ಬಿಟ್ಟುಕೊಡದೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ಪಾಸಿಟಿವ್ ಆದರೆ ಇನ್ನು ನೆಗೆಟಿವ್ ಅಂತ ಬಂದರೆ ಇದರ ರೈಟಿಂಗ್ ಅಂತ ಹೇಳ್ತೀನಿ. ಅದನ್ನು ಇನ್ನೂ ಬೆಟರಾಗಿ ಮಾಡ್ಬೋದಿತ್ತು. ನಾವು ಮ್ಯಾಕ್ಸ್ ಸಿನಿಮಾ ನೋಡಿದ್ದರಿಂದ ಆ ಟಾಸ್ಕ್ ಅಂತ ಏನು ಹೇಳ್ತೀವಿ ಅವು ಕೆಲವೊಂದು ಕಡೆ ಮ್ಯಾಕ್ಸ್ ಸಿನಿಮಾನ ಹೋಲ್ತಿತ್ತು. ಅದನ್ನು ಬಿಟ್ಟರೆ ಒಂದು ಒಳ್ಳೆ ಅಬೋಯ್ ಅವರೇ ಸಿನಿಮಾ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಫಾರ್ಟಿ ಫೈವ್ ಮತ್ತು ಮಾರ್ಕ್ ಈ ಎರಡೂ ಸಿನಿಮಾಗಳನ್ನ ಕಂಪೇರ್ ಮಾಡಿದಾಗ ಸಿನಿಮಾದ ಕತೆ ವಿಚಾರದಲ್ಲಿ ಫಾರ್ಟಿ ಫೈವ್ ಇಷ್ಟ ಆಯಿತು ಅಂತ ಹೇಳ್ತೀನಿ. ಯಾಕಂದರೆ ಈ ಸಿನಿಮಾದಲ್ಲಿ ಒಂದು ಹೊಸ ರೀತಿಯಲ್ಲಿ ಕತೆನೇ ಹೇಳಿದ್ದು ನನಗೆ ತುಂಬ ಇಷ್ಟ ಆಗಿತ್ತು. ಆದರೆ ಮ್ಯೂಸಿಕ್ ವಿಚಾರದಲ್ಲಿ ಮಾರ್ಕ್ ಇಷ್ಟ ಆಯಿತು ಅಂತ ಹೇಳ್ತೀನಿ. ಇನ್ನು ಕೊನೆಯದಾಗಿ ಈ ಎರಡು ಸಿನಿಮಾಗಳಲ್ಲಿ ನೀವು ಯಾವ ಸಿನಿಮಾವನ್ನು ನೋಡಿದ್ದೀರಾ, ಹಾಗೆ ಆ ಒಂದು ಸಿನಿಮಾವನ್ನು ನೋಡಿ ನಿಮ್ಗೇನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಅದ್ರ ಜೊತೆ ಈ ಒಂದು ರಿವ್ಯೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿಯೂ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ.